ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ತುಂಗಭದ್ರಾ ಯೋಜನೆ ಕಾಡಾ ಅಧ್ಯಕ್ಷ ಮಾಜಿ ಶಾಸಕ ಹಸನ್ ಸಾಬ್ ದೋಟಿಹಾಳ್ ಅವರು ಶಿಫಾರಸು ರಾಜಕಾರಣ ಬಿಟ್ಟು ತಮ್ಮ ಮುಸ್ಲಿಂ ಸಮುದಾಯದ ಮೇಲೆ ಕಳಕಳಿ ಇದ್ದಿದ್ದರೆ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದರು. ಕುಷ್ಟಗಿ ನಗರದ ಶಾಸಕರ ಭವನದಲ್ಲಿ ನಿನ್ನೆ ಮಂಗಳವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕಿನ ದೋಟಿಹಾಳ ಶಾದಿ ಮಹಲ್ ಕಟ್ಟಡ ನಿರ್ಮಾಣಕ್ಕಾಗಿ ಕಳೆದ ವರ್ಷ ಮಾರ್ಚ್ ತಿಂಗಳಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಹಾಗೂ ಹಜ್ ವಕ್ಫ್ ಇಲಾಖೆಯ ಸಚಿವ ಜಮೀರ್ ಅಹಮದ್ ಅವರು 25 ಲಕ್ಷ ರೂಪಾಯಿಗಳನ್ನು ಮಂಜೂರಿಗೆ ಬರೆದ ತಮ್ಮ ಶಿಫಾರಸು ಪತ್ರ ಹಾಗೂ ವೈಯಕ್ತಿಕವಾಗಿ ಭೇಟಿ ಮಾಡಿ ಮನವಿ ಮೇರೆಗೆ ಪ್ರಸಕ್ತ ವರ್ಷ ಫೆಬ್ರವರಿಯಲ್ಲಿ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ ಎಂದು ದಾಖಲೆಗಳನ್ನು ಪ್ರದರ್ಶಿಸಿದರು. ಆದರೆ ತುಂಗಭದ್ರಾ ಕಾಡಾ ಅಧ್ಯಕ್ಷ ಮಾಜಿ ಶಾಸಕ ಹಸನ್ ಸಾಬ್ ಅವರು ಈ ವರ್ಷ ಫೆಬ್ರವರಿ ತಿಂಗಳಲ್ಲಿ ಶಿಫಾರಸು ಪತ್ರ ಬರೆದು ಸಚಿವರಲ್ಲಿ ಮನವಿ ಮಾಡಿದ್ದಾರೆ. ಆದರೆ ಮಾರ್ಚ್ ತಿಂಗಳಲ್ಲಿ ಸರ್ಕಾರ ಮತ್ತೊಂದು ತಿದ್ದುಪಡಿ ಆದೇಶ ಹೊರಡಿಸಿ ಹಸನ್ ಸಾಬ್ ಶಿಫಾರಸಿನಿಂದಲೇ ದೋಟಿಹಾಳ ಶಾದಿಮಹಲ್ ಕಟ್ಟಡ ಹಾಗೂ ಕುಷ್ಟಗಿ ಶಾದಿಮಹಲ್ ಕಟ್ಟಡಕ್ಕೆ ತಲಾ 25 ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದೆ ಎನ್ನುವ ವಿಷಯ ಅಲ್ಪಸಂಖ್ಯಾತ ಮುಸ್ಲಿಂ ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ಇದನ್ನೇ ಹಸನ್ ಸಾಬ್ ಅವರು ತಮ್ಮೊಬ್ಬರಿಂದಲೇ ತಮ್ಮ ಶಿಫಾರಸು ಪತ್ರದಿಂದಲೇ ಹೇಳಿಕೊಂಡು ಶಾಬಾಷ್ಗಿರಿ ಗಿಟ್ಟಿಸಿಕೊಳ್ಳಲು ಹೊರಟಿರುವುದು ವಿಪರ್ಯಾಸ. ಜೊತೆಗೆ ಸಮಾಜದಲ್ಲಿ ಈ ಕುರಿತು ಪ್ರಶ್ನಿಸಿದವರಿಗೆ ಬೆದರಿಕೆಯೊಡ್ಡುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು.
ವೈಷ್ಣವಿ
ಶಿಫಾರಸು ಮಾಡುವುದಾದರೆ ಹೆಚ್ಚಿನ ಅನುದಾನಕ್ಕಾಗಿ ಮಾಡಬೇಕಿತ್ತು. ಹಾಗೇ ಮಾಡಿದ್ದರೆ ತಾವು ಹಸನ್ ಸಾಬ್ ಅವರಿಗೆ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸುತ್ತಿದ್ದೆ ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಸಮುದಾಯದ ಅಭಿವೃದ್ಧಿಗಾಗಿ ರಾಜಕಾರಣ ಮಾಡಲಿ, ಅದು ಒಣ ಪ್ರತಿಷ್ಠೆಗೆ ಮಾಡುವುದು ಅವರ ಹಿರಿತನಕ್ಕೆ ಶೋಭೆ ತರುವಂತದ್ದಲ್ಲ ಎಂದು ಹೇಳಿದರು.
ಬಿಡುಗಡೆ ಮಾಡಿಸಿದ್ವಿ ಇಲ್ಲಿ ಕುಷ್ಟಗಿ ಶಾದಿ ಮಹಲ್ಗೆ ಮತ್ತು ದೋಟಿಹಾಳ ಶಾದಿ ಮಹಲ್ಗೆ. ಯಾಕೆ ಅಲ್ಲಿ ಸಮುದಾಯದ ಹಿರಿಯರು ಬಂದು ಇದು ಮಾಡಿದ್ರು, ಮಾಡಬೇಕು ಅಂತೇಳಿ. ಹಿಂದೆ 17ನೇ ತಾರೀಕಿಗೆ ಒಂದು ಆದೇಶ ಆಗಿತ್ತು. ಆದೇಶದಲ್ಲಿ 25 ಲಕ್ಷ ರೂಪಾಯಿಗಳು ಬಿಡುಗಡೆ ಮಾಡಿದ್ರು ಭಾಳ ಸ್ಪಷ್ಟವಾಗಿ.
17/2.
17/2/2025ಕ್ಕೆ ನಿಮ್ಮ ಕಾಪಿನ ಕೊಡಿಸ್ತೀನಿ ಸರ್.
ಹ್ಞೂ.
ಇದು
ಹ್ಞೂ.
ಒಂದರಲ್ಲಿ ಶಿಫಾರಸು ಮಾಡಿರುವ ಹೆಸರು, ವಿಧಾನಸಭಾ ಕ್ಷೇತ್ರ, ಸಂಸ್ಥೆಯ ಹೆಸರು, ಮಂಜೂರಾಗಿ ಮಾಡಿರುವ ಹಣ ಮತ್ತು ಬಿಡುಗಡೆ ಮಾಡಿರುವ ಹಣ.
ಭಾಳ ಸ್ಪಷ್ಟವಾಗಿ ಹೇಳಿದರೆ ಅಲ್ಲಿ ದೊಡ್ಡಗೌಡ ಹನುಮಗೌಡ ಪಾಟೀಲ್ ಮಾನ್ಯ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ.
ಉಲ್ಲೇಖ ಐತಿ.
ಹಾಂ, ನಿಮ್ಗೆ ಕೊಡ್ತೀನಿ ಕಾಪಿ. ಕುಷ್ಟಗಿ ತಾಲೂಕು ದೊಡ್ಡಯಾಳ ಗ್ರಾಮದ ಬಿಬಿ ಆಯಿಷಾ ಶಾದಿಮಲ್ ಅಪೂರ್ಣಗೊಂಡ ಶಾದಿಮಲ್ ಕಾಮಗಾರಿಗೆ 25 ಲಕ್ಷ ಬಿಡುಗಡೆ. ಮತ್ತೊಂದು 31 ಇದೆ, ಇದ್ರ ಪ್ರಕಾರ 31 ಸೀರಿಯಲ್ ನಂಬರು. ಮಾನ್ಯ ದೊಡ್ಡಗೌಡ ಹನುಮಗೌಡ ಪಾಟೀಲ್ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ, ಕುಷ್ಟಗಿ, ಕೊಪ್ಪಳ ಜಿಲ್ಲೆ, ಕುಷ್ಟಗಿ ಪಟ್ಟಣದ ಅಪೂರ್ಣಗೊಂಡರು ಬಿಬಿ ಫಾತಿಮಾ ಶಾದಿಮಾಲ್ ನಿರ್ಮಾಣ 25 ಲಕ್ಷ ರೂಪಾಯಿಗಳು ಅನುದಾನ ಅಂತ ಮಾಡಿದ್ದಾರೆ. ಅದಾದ ಮೇಲೆ ಮತ್ತೊಂದು ತಿದ್ದುಪಡಿ ಮಾಡಿದ್ದಾರೆ. ಏನು ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ, 17/2/2025ರ ಅನುದಾನವನ್ನು ಮಂಜೂರು ಮಾಡಲಾಗಿರುವ ಆದೇಶದ ಅನುಬಂಧ ಕ್ರಮ ಸಂಖ್ಯೆ 1/31ರಲ್ಲಿ ದೊಡ್ಡನಗೌಡ ಪಾಟೀಲ್ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಹಾಗೂ ಶಾಸಕರು, ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಇವರ ಶಿಫಾರಸ್ಸಿನ ಮೇರೆಗೆ ಎಂಬುದನ್ನು ಕೆಳಗಂಡಂತೆ ತಿದ್ದುಪಡಿ ಮಾಡಿ ಆದೇಶಿಸಿದೆ ಅಂತ ಮಾಡಿದ್ದಾರೆ.
26/3 ಇರ್ಬೇಕು.
ಸರ್,
ಹ್ಞೂ.
26/3/26/2025ಕ್ಕೆ ಮಾಡ್ಯಾರ ಸರ್. ಅಂದ್ರೆ ಅಲ್ಲ, ನಾನು ಹೇಳಿದ್ದು 17 ತಾರೀಕಿನ ಅವತ್ತಿಂದ ಹೇಳಿದ್ದು.
ಸರಿ. ಹಾಂ.
ಹಸನ್ ಸಾಬ್ ದೋಟಿಯಾಳ್ರ ಹೆಸರು ಹಾಕಿದ್ದಾರೆ ಇದ್ರಾಗ, ಭಾಳ ಸ್ಪಷ್ಟವಾಗಿ ಆದೇಶ ಮಾಡಿದ್ದಾರೆ.
ಹ್ಞೂ.
ಬಟ್ ಆ ಸಚಿವರು ಕೂಡ ಹೇಳಿದ್ರು, ನಮಗೆಲ್ಲ ಭಾಳ ಕಲೆ ಬಿದ್ದುಬಿಟ್ರಪ್ಪ, ಬಂದು ಸಮಸ್ಯೆ ಆಗಿಬಿಡ್ತು ನಮ್ಗೆ, ಅವ್ರಿಗೆ ಯಾಕೆ ಇದು ಮಾಡ್ತೀರಿ ನೀವು ಅಂತೇಳಿ ಇದು ಮಾಡಿದ್ರು. ಹಂಗಾಗಿ ಚೇಂಜ್ ಮಾಡಿಲ್ಲ ಅಂತ ಹೇಳಿದ್ರು ಜಮೀರ್ ಅಹ್ಮದ್ ಅವರು.
ಯಾರು ಹೇಳಿದ್ರು? ಜಮೀನು ನಿಮ್ಮದು. ಹ್ಞೂ.
ಹೆಂಗ್ರಿ ಇದು ಅಂತಂದು ಹೇಳಿ ಬಿಡೋ ಮರೆ ಅಂತೇಳಿ ಅವರು ಬೇರೆ ಗದ್ದಲಾಗಿದ್ದರು, ಹಂಗೆ ಮುಂದಕ್ಕೆ ಹೋದ್ರು. ನಾನು ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ. ನಾನು ಇದನ್ನು ಏನಾರ ಯಾಕಲ್ಲಿ ಬಿಡು ಅಂತೇಳಿ ಇದು ಮಾಡಿದ್ದೆ, ಯಾಕಂದ್ರೆ ಯಾರು ಮಾಡಿದ್ದು ಏನು ಗುರ್ತೈತಿ. ನಿನ್ನೆನೂ ಕೂಡ ಅಲ್ಲಿ ಪ್ರಸ್ತಾವನೆ ಮಾಡಿದರು, ಇದ್ಗಾದ ಹಿಂಗೆ ಮಾಡಿದ್ರು ಅಂತ.
ಹಾಂ.
ನಾನು ಅದೇ ಅವ್ನ ಹೆಸರು ಸಾಹೇಬ್ರೆ ಅದನ್ನು ಹೇಳಿದ್ರು ಅವ್ರು ಪ್ರಸ್ತಾಪ ಮಾಡಿದ್ರು.
ಯಾರು ಯಾರು ಮಾಡಿದ್ರಲ್ಲಿ? ಹಸನ್ ಸಾಬ್. ಹ್ಞೂ ಹ್ಞೂ
ಅದು ದೊಡ್ಡಾಳದಾಗ ಅವ್ರ ಮಗ ಹೇಳಿದ,
ಹ್ಞೂ
ನಂದು ಇವತ್ತು ಸರ್ಕಾರ ಇದೆ ನಿಮ್ಮದು, ಈಗಾಗಲೇ ನನಗೆ 25 ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ ನಾನು ಕೊಟ್ಟ ಲೆಟರ್ ಮೇಲೆ ಅವರು.
ಹ್ಞೂ
ನೀವು ಅವ್ರು 25 ಕೊಟ್ಟಿದ್ದೀರಿ, ನಮ್ಗೆ ಇನ್ನೂ ಹೆಚ್ಚು ಕೊಡ್ರಿ, ವಿರೋಧ ಪಕ್ಷದವರಿಗೆ 25 ಕೊಡ್ರಿ, ನಮ್ಗೆ ಹೆಚ್ಚು ಕೊಡ್ರಿ ಅಂತೇಳಿ ಗುದ್ದಾಡಿ ಹಾಕ್ಸ್ಕೊಂಬಂದ್ರೆ ಇನ್ನೂ 1 ಕೋಟಿ ರೂಪಾಯಿ ಮ್ಯಾಲೆ ಬೇಕು ಅವಕ್ಕೆ.
ಹ್ಞೂ
ಅದಕ್ಕೆ ಇದನ್ನು ಬಳಸ್ಕೋಬೇಕಲ್ಲ ಅವರು. ಈ ಸಣ್ಣ ಸಣ್ಣ ರಾಜಕಾರಣಕ್ಕೆ ಬಳಸೋದು ಏನೈತೆ?
ಹ್ಞೂ
ಯಾವಾಗ ನಾನು ಲೆಟ್ರ್ ಕೊಟ್ಟಿನಿ, ಅವ್ರು ಯಾವಾಗ ಕೊಟ್ಟರ ಅಂತಕ್ಕಂಥದ್ದು ಎಲ್ಲ ದಾಖಲಾತಿ ನಿಮ್ಗೆ ದಾಖಲಾತಿ ಕೊಡ್ತೀನಿ, ನಿಮಗೆಲ್ಲ ಒಂದು ಕಾಪಿ ಕೊಡ್ತಾರೆ ಎಲ್ಲರಿಗೆ.
ಹ್ಞೂ.
ಅಂದ್ರೆ ರಾಜಕಾರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ನೀವಿನ್ನೂ ಹೆಚ್ಚಿಗೆ ಹಾಕ್ಸ್ಕೊಂಬರ್ರಿ, ಬೇಡ ಅಂದ್ರೆ ಯಾರು ನಿಮಗೆ ಇದನ್ನು ತಿದ್ದುಪಡಿ ಮಾಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಇದರ ರಾಜಕಾರಣ ಮಾಡಿದ್ರೆ ಏನಿದೆ?
ಅಂದ್ರೆ ಆ ಸಮುದಾಯ ಭಾರತೀಯ ಜನತಾ ಪಕ್ಷ ಅನ್ನೋ ಒಂದೇ ಕಾರಣಕ್ಕಾಗಿ ನಾವು ಮಾಡಿದ್ವಿ ಅಂತಕ್ಕಂಥದ್ದು ಅಲ್ಲಿ ಅವ್ರ ಮುಂದೆ ಹೇಳ್ತಕ್ಕಂಥದ್ದು, ಇಲ್ಲಿ ಬಂದು ಅದೇ ರೀತಿ ಬಿಂಬಿಸ್ತಕ್ಕಂಥದ್ದು ಅಷ್ಟು ಸಮಂಜಸ ಅಲ್ಲ. ಅದು ರಾಜಕಾರಣ ಇದ್ರಾಗೂ ಕೀಳ್ಮಟ್ಟ ರಾಜಕಾರಣ ಮಾಡಬೇಡ್ರಿ ಅಂತ. ಇವತ್ತು ಸರ್ಕಾರ ಇದೆ, ನೀವೊಂದು ಸ್ಥಾನಮಾನದಲ್ಲಿದ್ದೀರಿ, ಅದನ್ನು ಒಳ್ಳೇದಕ್ಕೆ ಉಪಯೋಗ ಮಾಡ್ರಿ ಅಂತ. ಯಾಕೆ ಈ ರೀತಿ ತಿದ್ದುಪಡಿ ಮಾಡಿಸೋದಕ್ಕೆ ನಾನು ಬಳಸ್ತೀರಿ? ಮತ್ತು ಅದ್ರ ಜೊತೆಗೆ ಇದ್ರ ಬಗ್ಗೆ ನಮ್ಮ ಕಾರ್ಯಕರ್ತರು ಅಥವಾ ಯಾರು ಮಾತಾಡಿ ಹಿಂಗೆ ಸಾಹೇಬ್ರ ಆಕ್ಷೇಪ ಬಂದಾರಪ್ಪ ಹಿಂಗೆ ಮಾಡ್ಯಾರ ಅಂತಂತಂದ್ರೆ ಅವ್ರ ಜೋಡಿ ಧಮಕಿ ಆಗ್ತಕ್ಕಂಥದ್ದು ಅವ್ರು.
ಹ್ಞೂ.
ಅದನ್ನೇನು ಮಾತಾಡ್ತೀವಿ, ನಮ್ಮ ಆಕ್ಷೇಪ ಬಂದಾರ ಅದು ಅದನ್ನೇ ಹೇಳ್ತೀರಿ ಅಂತ ಧಮಕಿ ಆಗ್ತಕ್ಕಂಥ ಪರಿಸ್ಥಿತಿಗೆ ಕೂಡ ಇಳಿದಾರೆ ಅಂತಕ್ಕ ನನಗೂ ಮತ್ತು ನಮ್ಮ ಅಧ್ಯಕ್ಷರಿಗೂ ಫೋನ್ ಬಂದಿದೆ, ಹಿಂಗೆ ಹಿಂಗೆ ಮಾತಾಡ್ತಾರೆ ಸರ್ ಅವ್ರಂತೆ. ಅಂತ ಯಾವ ಮಟ್ಟಕ್ಕೂ ಇಲ್ಲಿ ಹೋಗ್ತಾ ಇದೆ ಅಂತ ಖುಷಿಯಾಗ್ಬೋದು. ನೀವು ಇದನ್ನು ನೀವು ಒಳ್ಳೆ ರೀತಿಗೆ ಬಳಸಿ, ಕೆಟ್ಟ ರೀತಿಗೆ ಯಾಕೆ ಬಳಸ್ತೀರಿ? ಆ ಸಮುದಾಯದವರು ಎಲ್ಲರೂ ಬಂದು ನಮ್ಗೆ ಹೇಳಿದ್ರು ಅವರು, ಭಾಳ ಸ್ಪಷ್ಟವಾಗಿದೆ, ಇಂಥ ಸಣ್ಣತನ ರಾಜಕಾರಣ ಅವ್ರು ಮಾಡಬಾರ್ದು ಅಂತಕ್ಕಂಥದ್ದು, ಮತ್ತು ಯಾರು ಮಾಡಿದಾರೆ ಏನಿಲ್ಲ ಅಂತಕ್ಕಂಥ ಸ್ಪಷ್ಟನೆ ಆಗಲಿ, ಸ್ಪಷ್ಟೀಕರಿಸ್ಬೇಕು ಅಂತೇಳಿ ಸಮಾಜ ಮುಖಂಡರು ಕೂಡ ಬಂದಿದ್ದಾರೆ, ಮುಸ್ಲಿಂ ಸಮಾಜ ಬಂದು ಹಿರಿಯರು. ಇಲ್ಲ ಇದನ್ನು ಸ್ಪಷ್ಟೀಕರಣ ಕೊಡ್ಬೇಕು ಸರ್, ಹಿಂಗೆ ನಡೆದಿದೆ, ಭಾಳ ಗೊಂದಲ ಮಾಡಕತ್ತಾರೆ ಅಂತ. ಆಯ್ತು, ಸ್ಪಷ್ಟೀಕರಣಪ್ಪ ಅದು ಏನಾಗಿದೆ ಅಂತಕ್ಕಂಥದ್ದನ್ನು ಸ್ವಲ್ಪ ಹೇಳ್ತಾರೆ ಲಾಸ್ಟ್ ಸಾಬ್.
ಸರ್, ನಿನ್ನೆ ಗೊಂದಲ ಆತು ಸರ್, ಕುಷ್ಟಗಿ ಒಳಗೆ ಗೊಂದಲ ಆಗಿತ್ತು ಸರ್.
ಇದೇ ವೇಳೆ ಮುಸ್ಲಿಂ ಸಮಾಜದ ಪ್ರಮುಖರಾದ ಲಾಡ್ ಸಾಬ್ ಕೊಳ್ಳಿ, ಅಲ್ಪಸಂಖ್ಯಾತರ ಮೋರ್ಚಾ ಜಿಲ್ಲಾಧ್ಯಕ್ಷ ಸೈಯದ್ ಅಮೀನುದ್ದೀನ್ ಮುಲ್ಲಾ, ಆಲಂ ಪಾಷಾ ಮೋದಿ, ಮೆಹಬೂಬ್ ಅಲಿ ಸರ್ಪಂಚ್ ಇವರುಗಳು ಮಾಜಿ ಶಾಸಕ ಹಸನ್ ಸಾಬ್ ದೋಟಿಹಾಳ್ ಅವರ ಒಣ ರಾಜಕಾರಣ ಪ್ರತಿಷ್ಠೆಯ ನಡೆಗೆ ಅಸಮಾಧಾನ ವ್ಯಕ್ತಪಡಿಸಿ ಪಂಚ್ ಕಮಿಟಿ ಅಧ್ಯಕ್ಷರಾಗಿ ಸಮಾಜದಲ್ಲಿ ಅನಗತ್ಯ ಗೊಂದಲ ಸೃಷ್ಟಿಸುವುದು ಹಾಗೂ ಬೆದರಿಕೆ ಒಡ್ಡುವುದನ್ನು ಬಿಡಬೇಕು ಎಂದು ಹೇಳಿದರು.
ಈ ಶಾದಿ ಮಲ್ಕ ಕುಷ್ಟಿಗೆ 25 ಲಕ್ಷ ಮತ್ತು ದೋಟಾಳಿಗೆ 25 ಲಕ್ಷ ರೂಪಾಯಿಗಳನ್ನು ತಂದಿದ್ದಾರೆ ಅಂಥೇಳಿ ಹೇಳಕ್ಕೆ ನಾನು ಸಮಾಜದವ್ರ ಮುಂದೆ ಬಯಸ್ತೀನಿ ಅಂತ ಹೇಳಿದ್ರು ಸರ್.
ಹ್ಞೂ. ಹ್ಞೂ.
ಅವ್ರ ಸ್ಪೀಚ್ ಎಲ್ಲ ಮುಗೀತು ಸರ್. ಅವ್ರ ಸ್ಪೀಚ್ ಮುಗಿದ ತಕ್ಷಣ ನಾ ಏನು ಮಾಡಿದ್ದು ಸರ್, ನನ್ನನ್ನು ಕರೆಸಿ ಮಾತಾಡ್ಲಕ್ಕೆ ಹೇಳಿದ್ರು. ನಾನು ಅದು ಇದು ಕೊನೆಯ ಜಾಗ, ಇಲ್ಲೇ ಯಾರು ಎಲ್ಲರೂ ಇಲ್ಲೇ ಬರ್ಬೇಕು ನಾವು. ಇಲ್ಲಿ ಏನಪ್ಪ ಇದು ನಮ್ಮದು ಈದ್ಗಾ ಅಂದ್ರಪ್ಪ ಅಂದ್ರೆ ಏನು, ನಮ್ಮ ಮುಸ್ಲಿಂ ಸಮಾಜಕ್ಕೆ ಅದು ಒಂದು ಒಳ್ಳೆಯ ಜಾಗ, ಪವಿತ್ರ ಜಾಗ, ನಾವು ಕೊನೆಯ ಮನೆ ಅದು ನಮ್ಮದು.
ಪವಿತ್ರವಾದ.
ಅಲ್ಲೇ ನಾವು ನಿಧನರಾದ್ರೆ ಏನಾದ್ರೂ ಎಲ್ಲ ವ್ಯವಸ್ಥೆ ಅಲ್ಲೇ ಇರುತ್ತಾ, ಇಲ್ಲಿ ಯಾರೂ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು ಅಂತೇಳಿ ನಾನು ಏನು ಮಾಡಿದೆ ಸರ್, ಪ್ರತಿಕ್ರಿಯೆ ಕೊಟ್ಟೆ. ಮನೆ ಶಾಸಕರು ನಾವು 3-4 ಬಾರಿ ಬೆಂಗಳೂರಿಗೆ ಹೋಗಿ 20/2/2024ಕ್ಕೆ ಮನೆ ಜಮೀರ್ ಅಹ್ಮದ್ ಅವರಿಗೆ ಅರ್ಜಿಯನ್ನು ಕೊಟ್ಟು ಬಂದಿದ್ವಿ, ಕುಷ್ಟಗಿ ದೋಟಾಳ ಶಾದಿ ಮಹಲ್ಗೆ ಇಷ್ಟೇ 25 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿರಿ ಅಂಥೇಳಿ.
ಆ ನಂತರ ಮತ್ತೆರಡು ಬೇರೆ ಜಲ್ದಿ ಕೆಲಸ ಮಾಡಲಿಲ್ಲ ಜಮೀರ್ ಅಹಮದ್ ಸಾಹೇಬ್ರು. ಮತ್ತು ಸಾಹೇಬರು ನಾವು ಎರಡು ಬೇರೆ ಭೇಟಿ ಆದ್ವಿ, ಅಶೋಕಪ್ಪರು ನಾವು ಮಹಾಂತೇಶ್ ಅವರು.
ವಾಗ್ದಾನ ಮಾಡಿದ್ರು.
ಮತ್ತೆ ವಾಗ್ದಾನ ಮಾಡಿದ್ರು, ಇಲ್ಲ ಗೌಡ್ರೆ ಮಾಡಿಕೊಡ್ತೀನಿ, ನೀವೇನು ಚಿಂತೆ ಮಾಡ್ಬೇಡ್ರಿ, 15 ಆದ್ರೆ 15, 25 ಆದ್ರೆ 25, ಯಾವ್ದು ಎರಡರಾಗ ಯಾವ್ದಾರ ಒಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆ ಪ್ರಕಾರ 25 ಆಗೈತೆ ಸರ್. ಅದು ಸರ್ಕಾರದಾಗ ಆದೇಶ ಯಾವಾಗ ಆಗೈತೆ ಸರ್? 26/12/2024ಕ್ಕೆ ಸಾಹೇಬ್ರು ಕೊಟ್ಟ ಲೆಟರ್ ಪ್ಯಾಡ್ ಮೇಲೆ ಆದೇಶ ಆಗಿದೆ, 25 ಲಕ್ಷ ರೂಪಾಯಿ ಮಂಜೂರಾಗಿದೆ. ಆದ್ರೆ ಬಿಡುಗಡೆ ಯಾವಾಗ ಆಯ್ತು ಸರ್? 17/2/2025ಕ್ಕೆ ಫಂಡ್ ರಿಲೀಸ್ ಆಗೈತೆ ಸರ್,
ಹ್ಞೂ
17/2/2025ಕ್ಕೆ. ಆ ನಂತರ ಏನಾಗೈತೆ ಸರ್, ಹಸನ್ ಸಾಬ್ರು ಲೆಟರ್ ಕೊಡ್ತಾರೆ ಒಂದು 17/1/2025ಕ್ಕೆ, ಕಾಡಾ ಅಧ್ಯಕ್ಷರು 17/1/2025 ಕೊಡ್ತಾರೆ ಸರ್ ಅವರು.
17. ಮೊದಲು, ಅದಕ್ಕಿಂತ ಮೊದಲು.
ಅಲ್ಲ ಸರ್, ಅದು ಆಗಿನ ಮ್ಯಾಗ ಸರ್, ಇದು 24 ಸರ್ ನಮ್ಮದು, 22
ಆಗಿದ್ಮೇಲೆ.
ಅಲ್ಲಲ್ಲ, 17/2 1 ಅಂತಿರಲ್ಲ.
17/1/2025 ಕೊಟ್ಟಾರ ಸರ್ ಅವರು, ಹಸನ್ ಸಾಬ್ರು ಕೊಟ್ಟಾರ ಸರ್.
ಯಾರು? ಮತ್ತೆ 17/2/25ಕ್ಕೆ.
ಆದೇಶ ಆಗೈತೆ ಸರ್, ಸರ್ಕಾರ ಫಂಡ್ ರಿಲೀಸ್ ಮಾಡಿಬಿಟ್ಟೈತೆ ಸರ್.
ಹಾಂ,
ಇವರು 17/1 ಕೊಟ್ರ ಸರ್ ಲೆಟರ್.
ಹಂಗಲ್ರಿ ಹಂಗಲ್ರಿ, 17/2ಕ್ಕೆ ರಿಲೀಸ್ ಆಗಿತ್ತಂತೀರಿ ಅಮೌಂಟ್.
ಹ್ಞೂ ಸರ್, ಫಂಡ್ ಜಮಾ ಆಗೈತೆ ಸರ, ಫಂಡ್ ಜಮಾ ಆಗೈತಲ್ಲ, ಇವ್ರು ಲೆಟರ್ ಯಾವಾಗ ಕೊಟ್ರ ಗೊತ್ತನ್ ಸರ್?
ಹಾಂ.
17/1 ಕೊಟ್ರ ಸರ್ ಹಸನ್ ಸಾಬ್ರು, ಒಂದು ತಿಂಗಳು ಮುಂಚೆ ಕೊಟ್ರ ಸರ್,
ಒಂದು ತಿಂಗಳು ಮುಂಚೆ.
ಮುಂಚೆ ಕೊಟ್ಟ.
ಕರೆಕ್ಟ್ ಒಂದು ತಿಂಗಳು ಮುಂಚೆ ಕೊಟ್ರ ಸರ್ ಅವರು.
ಹ್ಞೂ
ಆ ಒಂದು ಲೆಟರ್, ಈ ಒಂದು ಲೆಟರ್ ಏನೈತೆ ವಾಟ್ಸಪ್ ಮತ್ತು ಫೇಸ್ಬುಕ್ ಮುಖಾಂತರ ಬುಟ್ಟು ಕೆಟ್ಟ ಈ ಅನುದಾನನ ನಾನೇ ತಂದಿರೋದು
ಹ್ಞೂ
22ಕ್ಕೆ ನಾನು ಕೊಟ್ಟಿದ್ದೆ ಸರ್ ಇದನ್ನ.
ಹ್ಞೂ
22/2024 ಸರ್.
24ರಲ್ಲಿ.
22 ಅಲ್ಲದು.
ಹ್ಞೂ ಸರ್, ಒಂದು ವರ್ಷದಿಂದ ಸರ್ ಅದು ಸಾಹೇಬ್ರು ಕೊಟ್ಟಿದ್ರು.
ಒಂದು ವರ್ಷದಿಂದ ಹೊಡ್ಕೊಂಡು
ಹ್ಞೂ
ಇದು 17/2ಕ್ಕೆ ಫಂಡ್ ರಿಲೀಸ್ ಆಗೈತೆ ಸರ್. 17/1ಕ್ಕೆ 2025ಕ್ಕೆ ಹಸನ್ ಸಾಬ್ ಲೆಟರ್ ಕೊಟ್ಟರು. ಒಂದು ತಿಂಗಳದಾಗ ಫಂಡ್ ಹೆಂಗೆ ರಿಲೀಸ್ ಆಗುತ್ತೆ ಸರ್?
ಹ್ಞೂ
ನೆಕ್ಸ್ಟ್ ಅದಾದಮೇಲೆ 26/3/2025 ಮೊನ್ನೆ 5-6 ದಿನದ ಹಿಂದ್ಗಡೆ ಇದನ್ನು ತಿದ್ದುಪಡಿ ಮಾಡ್ತಾರೆ ಸರ್.
ಹ್ಞೂ
ಮೊನ್ನೆ ಇಲ್ಲ ಐತೆ ನೋಡಿ ಸರ್, ಅದೈತೆ ಸರ್ ಅದು.
ಐದು ಐದು ಹೇಳ್ರಿ, ಐದು. ಹ್ಞೂ
ಆ ಪ್ರಕಾರ ಏನೈತೆ 1 ಮತ್ತು 31ರಂತೆ ದೊಡ್ಡನಗೌಡ ಪಾಟೀಲ್ ವಿರೋಧ ಪಕ್ಷದ ಮುಖ್ಯ ಸಚೇತಕರು ಶಾಸಕರು ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಇವರ ಶಿಫಾರಸಿನ ಮೇರೆಗೆ ಎಂಬುದನ್ನು ಕೆಳಕಂಡಂತೆ ತಿದ್ದುಪಡಿ ಮಾಡಿ ಆದೇಶಿಸಿದೆ ಅಂತೇಳಿ 6 ದಿನಗಳ ಹಿಂದೆ ಇದನ್ನೇನೈತೆ ನಾವು ಬದಲಾವಣೆ ಮಾಡೀವಿ ಅಂತೇಳಿ ಅಂದ್ರೆ ಸರ್. ನಾನೇನು ಹೇಳಿದೆ, ಇದಕ್ಕೆ ಮೂಲ ನಾವೆಲ್ಲ ಅಡ್ಡಾಡಿ ಇದನ್ನು ಕೆಲಸ ಮಾಡಿದ್ರೆ ಶಾಸಕರು ಮತ್ತು ನಾವು ಸಮಾಜದಲ್ಲಿ ನಿಂತು ಮಾತು ಕೊಟ್ಟಿದ್ವಿ, ಶಾಸಕರು ನಮಗೆ ಮಾತು ಕೊಟ್ಟಿದ್ರು. ಆ ಪ್ರಕಾರ ನಾನು ಸಮಾಜಕ್ಕೆ ವಾಗ್ದಾನ ಮಾಡಿದ್ದೆ, ಆ ಪ್ರಕಾರ ನಾನು ವಾಗ್ದಾನ ನಂದು ಮುಗಿದಿದೆ, ನಾನು ಮಾತಿಗೆ ತಪ್ಪಿಲ್ಲ. ಸಮುದಾಯಕ್ಕೆ ಏನು ಮಾತು ಕೊಟ್ಟಿದ್ದೆ ಆ ಪ್ರಕಾರ ನಾವು 25 ಲಕ್ಷ ರೂಪಾಯಿ ಅನುದಾನನ ಇವತ್ತು ಬಿಡುಗಡೆ ಆಗಿದೆ, ಅದನ್ನು ನೀವು ಕಾಮಗಾರಿಗೆ ಉಪಯೋಗ ಮಾಡ್ಕೋಬಹುದು ಅಂತ ಹೇಳಿದ್ ಸರ್. ಹಿಂದಗಡೆ ನಾನು ಸ್ವಲ್ಪ ಮನೆಗೆ ಬಂದಮೇಲೆ ಏನೋ ಅವರು ಕಾರ್ಯಕರ್ತರೇನೋ ಬಾಯ್ ಮಾಡಿದ್ರು ಅಂತ ಸುದ್ದಿ ಸರ್. ಏನ್ರಿ ಮತ್ತು ಹಸನ್ ಸಾಬ್ರು ನಿನ್ನೆ ನಮ್ಮ ಸಮಾಜದವ್ರನ್ನ ಕರೆಸಿ, ಇಲ್ಲ ಇವತ್ತು ಮೀಟಿಂಗ್ ಮಾಡೋಣ ಬರ್ರಿ. ನಾನು ಮತ್ತೆ ಇನ್ನೊಂದು ಏನಂದ್ರೆ ಸರ್, ಕಳೆದ 25 ವರ್ಷಗಳಿಂದ ಶಾದಿಮಲ್ ಕೆಲಸ ನಡೀತಾ ಇದೆ ನಮ್ಮ ಶಾದಿಮಲ್. ನಾನು ಅವ್ರಿಗೊಂದು ಪ್ರಶ್ನೆ ಮಾಡಿದೆ, 25 ವರ್ಷ ಆಗೈತೆ ಇದು ಶಾದಿಮಲ್ ಇನ್ನೂ ಉದ್ಘಾಟನೆ ಮಾಡವಲ್ರಿ ನೀವು, ಬಳಕೆ ಆಗ್ತಾ ಇದೆ ಸರಿ, ಬಳಕೆ ಆಗ್ತಾ ಇದೆ ಸರಿ, 25 ವರ್ಷಗಳಿಂದನೇ ಇದು ಕಾಮಗಾರಿ ನಡೀತಾನೆ ಇದೆ. ಇದಕ್ಕೆ ಯಾರ್ಯಾರು ಎಷ್ಟು ಅನುದಾನ ಹಾಕ್ಯಾರ ಅನ್ನೋದು ಲೆಕ್ಕನೂ ನೀವು ಕೊಡ್ಬೇಕಾಗುತ್ತ. ಮಾನ್ಯ ಮಾಜಿ ಶಾಸಕರಿಗೆ ನಾನು ಪ್ರಶ್ನೆ ಮಾಡಿ ನಿನ್ನೆ ನೀವು ನಾನು ಸಮಾಜದಲ್ಲೇ ಮಾಡಿದ್ದೀನಿ ಸರ್.
ನಿನ್ನೆ ಪ್ರತ್ಯೇಕ ನೀವು ಮಾಡಿದ್ರ? ಹ್ಞೂ.
ನೀವೇನೈತಿ ಇದನ್ನು ಲೆಕ್ಕಪತ್ರ ನನಗೆ ಕೊಡಬೇಕಾಗುತ್ತಾ ಅಂತೇಳಿ ಅವರಿಗೆ ಮನವಿ ಕೂಡ ಮಾಡಿದ್ದೀನಿ ಸರ್.
ಅವ್ರಿಗೆ?
ಅವ್ರಿಗೆ ಸರ್.
ಹ್ಞೂ.
ಅವ್ರ ಸುಪುತ್ರರಿದ್ದರು, ಅವ್ರು ಸಿಟ್ಟಿಗೆ ಬಂದರು ಅವ್ರು ನಿನ್ನೆಲ್ಲೇ. ಇಲ್ಲ ನಾವು ಲೆಕ್ಕಪತ್ರ ಕೊಡ್ತೀವಿ ನಿನ್ನೆ ಅಂದರು. ನಿನ್ನೆ ನಾವು ನಮ್ಮ ಸಮಾಜದಲ್ಲಿ ರವಿವಾರ ದಿನ ಮತ್ತೆ ಮೀಟಿಂಗ್ ಕರೆದಿದ್ದಾರೆ ಸರ್. ಅವತ್ತು ನಾನು ನಿಮ್ಗೆ ಬರ್ತೀನಿ, ಅವತ್ತು ಲೆಕ್ಕಪತ್ರ ಕೊಡ್ರಿ. ನಮಗೇನು ಸಾಹೇಬ್ರು ನಾವೇ ತಂದಿದ್ದೀವಿ ಅನುದಾನ ಅನ್ನೋದಕ್ಕೆ ನಮ್ಮ ಕಡೆ ಏನು ಡಾಕ್ಯುಮೆಂಟ್ಸ್ ಅದಾವ ನಾನು ಕೊಡ್ತೀನಿ, ನಿಮ್ಮ ಕಡೆ ಏನೈತೆ ತೊಗೊಂಬರ್ರಿ. ನೀವು ಕಳೆದ 6 ದಿನದಾಗ ಬದಲಾವಣೆ ಮಾಡ್ಕೊಂಬಂದು ನಾ ತಂದಿದ್ದು ಅಂತೇಳಿ ಇದು ಅಭಿವೃದ್ಧಿ ಮಾಡೋ ಕೆಲಸ ಅಲ್ಲ. ನೀವು 25ಕ್ಕೆ ಏನು 25 ಲಕ್ಷಕ್ಕೆ ಲೆಟರ್ ಕೊಟ್ಟಿದ್ದೀರಿ 17/1ಕ್ಕೆ, ಆ ಒಂದು 25 ಲಕ್ಷ ತೊಗೊಂಬಂದು ನೀವು ಸಮಾಜದ ಕೆಲಸ ಮಾಡಿರಿ ಅಂತ ಹೇಳಿದ್ದೀನಿ ಸರ್.
ಹ್ಞೂ.
ಅವ್ರು ಅದಕ್ಕೆ ಸಿಡಿಮಿಡಿಗೊಂಡಾರ ಸರ್ ಪುತ್ರ.
ಹ್ಞೂ.
ಏನು ಸರ್ ಅವರು ನಾನು ಇದ್ದೊತ್ತಿಗೆ ಏನಂದಿಲ್ಲ ಸರ್,
ಏನು?
ಜಗಳಕ್ಕೆ ಬಂದಾಗ ಮಾಡ್ತಾರೆ.
ನೀವು ಇದ್ದಾಗ ಇಲ್ಲ.
ವಾದ ಮಾಡ್ತಾರೆ ಸರ್, ಇಲ್ಲ ನಾವೇ ತೊಗೊಂಬಂದಿದ್ದೀವಿ ಅದನ್ನು ಅಂತೇಳಿ. ಅದು ನಾಳೆ ರವಿವಾರ ಮತ್ತೆ ನಮ್ಮ ಸಮಾಜದವ್ರು ಮೀಟಿಂಗ್ ಕರೆದಿದ್ದಾರೆ ಸರ್. ಅದನ್ನು ಅವತ್ತೇನಾಗುತ್ತೆ, ನಾವು ಅಂಕರ್ ಎಲ್ಲ ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಅದಾವೆ ಸರ್ ಎಲ್ಲ.
ಎಲ್ಲ ಡಾಕ್ಯುಮೆಂಟ್ಸ್ ಅದಾವಲ್ಲಿ ಅಷ್ಟು.